ಅಮಣಿ, ಆ, ಸುಶೀಲಮ್ಮ, ನಾನು ಹೋಗಿ ಆ ಕಮಲಮ್ಮನ ನೋಡ್ಕೊಂಬತ್ತೀನಿ ಕಣೆ. ಹ್ಮ್ ಹೆರಿಗೆ ಆಯಿತಲ್ಲ, ಆಸ್ಪತ್ರೆಯಿಂದ ಕರ್ಕೊಂಬಂದೇವ್ರಿ, ಹೋಗಿ ನೋಡ್ಕೊಂಬತ್ತೀನಿ. ಹೋದ ವಾರ ತುಮಕೂರಾಗದೆಲ್ಲ ಯಾವ್ದೋ ಆಸ್ಪತ್ರೆಗೆ ಹೆರಿಗೆ ಆಯಿತಂತೆ. ನೆನ್ನೆ ದಿನ ಬೈನ ಕರ್ಕೊಂಬಂದೇವ್ರೆ. ಆಸ್ಪತ್ರೆಗೆ ಇದ್ದಾಗಲೂ ಹೋಗ್ಲಿಲ್ಲ, ತಿರ್ಗಾ ಬೈಕಂತಾರೆ. ಹ್ಞೂ ನೋಡು, ಕಷ್ಟದಾಗ ಸುಖದಾಗ ಬರಲಿಲ್ಲ ಅಂತ ಬೈಕಂತಾರೆ. ಹೋಗಿ ಮಾತಾಡಿಸ್ಕೊಂಡು ನೋಡ್ಕೊಂಡು ಬರ್ತೀನಿ. ನೀನೇನ ಬರ್ತೀನಿ ಅಮ್ಮಣ್ಣಿ? ಏ ಇನ್ನೆಲ್ಲಿ ಬರಕಾಕೈತೆ ಹೋಗತ್ತೆ. ಯಾವಾಗ ನಾನು ಬಿಡುವಾಗಿದ್ದಾಗ ಮಧ್ಯಾಹ್ನದಾಗಲ ಬೈನಾಗಲ ಹೋಗಿ ನೋಡ್ಕೊಂಡ್ ಬರ್ತೀನಿ. ನೀನು ಹೋಗಿ ನೋಡ್ಕೊಂಬ ಹೋಗಿ ಹೋಗಿ. ಇಲ್ಲಿ ತಿರ್ಗಾ ಹುಡುಗ್ಸಿ ಈಗ್ಲಾಗಲ ಸ್ಕೂಲ್ಗೆ ಹೋಗ್ತಾನೆ. ಆ ಅಪ್ಪ ಬಂದು ಅಡುಗೆ ಆಟ ಇಲ್ವೇ ಅಂತ ಕೇಳ್ತೈತೆ. ನಾನು ಬೇ ಹೊಲ್ತಕ್ ಹೋಗ್ಬೇಕು, ಇನ್ನು ಹುಲ್ಲ ಯಾಕೆ ಹೊಲ್ತಾಗೆ. ಹೋಗಿ ನೋಡ್ಕೊಂಬ ಹೋಗಿ ನೀನು. ನಾನು ಬೇಕಾದ್ರೆ ಹೊಲ್ತಾಗಿಂದ ಬೈನಾಗ ಬರ್ತೀನಲ್ಲ, ಅವಾಗ ಅಡುಗೆ ಮಾಡಿ ಹೋಗಿ ಒಂದ್ಸಲ ಮಾತಾಡ್ಸ್ಕೊಂಡ್ ಬರ್ತೀನಿ. ಹೋಗಿ ಹೋಗಿ ನೋಡ್ಕೊಂಬ ಹೋಗಿ ಹೋಗಿ ನೀನು. ಸರ್ ಕಣೆ ಅಮ್ಮಣ್ಣಿ, ಹೋಗಿ ಬರ್ತೀನಿ. ಇಲ್ಲಿ ಅಂಗಡಿಗಳು ಇದ್ದಿದ್ರೆ ಚಂದಕ್ಕಿರವು, ಬೆಡ್ಡ ಬಿಸ್ಕತ್ತ ಹಣ್ಣು ಹಂಪ್ಲ ಆ ಥರ ತಗೊಂಡು ಹೋಗ್ತಿದ್ದೆ. ನಮ್ಮೂರಾಗೆ ದೊಡ್ಡ ಅಂಗಡಿಗಳು ಇಲ್ಲ. ಹ್ಞೂ ಇನ್ನೇನು ಮಾಡಕ್ಕಾಕೈತೆ ಅಮ್ಮಣ್ಣಿ? ಹೋಗ್ತೀನಲ್ಲ, ಆ ಹುಡುಗನ ಕೈ ಹಾಕಿ ನೂರು ರೂಪಾಯಿ ಕದೆ ಬರ್ತೀನಿ. ಹ್ಞೂ ಹೋದ್ರೆ ಹಂಗೆ ಬರೇ ಕೈಯಾಗ ಬ ಬರಬಾರ್ದು ಅಂತಾನ ಒಂದು ನೂರು ರೂಪಾಯಿ ಕೊಟ್ಟು ಬರ್ತೀನಿ. ಏನು ಮಾಡೋದಿಲ್ಲ, ಅಂಗಡಿಗಳಿಲ್ಲ, ಆ ಥರ ತಗೊಂಡೋಗೋಣ ಅಂದ್ರಿ. ಓ ಹೋಗತ್ತೆ ನೀನು, ಓ ಒಂದು ನೂರು ರೂಪಾಯಿ ಕೊಟ್ಟು ಬಾ ಸಾಕು. ಹ್ಞೂ ಹುಡುಗಿ ತಿಂಬಲ್ಲ, ಅವ್ರ ಅಮ್ಮ ಯಾರ ಯಾತನ ಖರ್ಚು ಮಾಡ್ಕೊಂತಾರೆ. ಒಂದು ನೂರು ರೂಪಾಯಿ ಕೈ ಹಾಕಿ ಬಾ, ಹೋಗ್ ಹೋಗಿ. ಮಂಜಾ ಮಂಜಾ ಪಾಪಲೇ, ಯಾಕೋ ಸ್ಕೂಲ್ಗೆ ಹೋಗಲ್ವೇನೋ? ಓಹೋ, ನೀನ್ ಆಡಕ್ ಹುಡುಗರ ಜೊತೆಗೆ ಹೋಗ್ಬಿಟ್ರೆ ಮನೆ ಸೇರಲ್ಲ. ಹಾ, ಎದ್ದಿದ್ದಾಸ್ಕಿರಿ ಎದ್ದೋದನೋ ಇನ್ನೂ ಬಂದಿಲ್ಲ ನೋಡು. ಬಾರಪ್ಪ, ಆಲೆ ಎಂಟು ಮುಕ್ಕಾಲು. ಓ, ನೀನ್ ಬರೋದ್ ಯಾವಾಗ? ಇನ್ನು ನೀರು ಒಯ್ಕೊಂಬದ್ ಯಾವಾಗ? ಅಂಗಿ ಇಕ್ಕೆಂಬದ್ ಯಾವಾಗ? ಉಂಬದ್ ಯಾವಾಗ? ನೀನ್ ಸ್ಕೂಲ್ಗೆ ಹೋಗೋದ್ ಯಾವಾಗ? ಬಾರೋ ಬಾರಪ್ಪನ. ಇವತ್ ಸೋಮವಾರ, ಇವನಿಗೆ ಭಾನುವಾರ ಬಂದು ಸೋಮವಾರ ಬಂತು ಅಂದ್ರೆ ಇವ್ನಿಗೆ ಸ್ಕೂಲ್ಗೆ ಹೋಗಕ್ ಅಲರ್ಜಿ ಇವನಿಗೆ. ಹಾ, ಯಾಕಾದ್ರೂ ಸೋಮವಾರ ಬತ್ತೈತೆ ಅನ್ಕೊಂತಾನೆ, ಎದ್ದಳವಾಗ್ಲೇ ಅಲೆ ಮುಲುಕೊಂಡು ಎದ್ದೇಳ್ತಾನೆ. ಬಾರೋ ಬಾ. ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು, ಊರೇನೆ ಅಂದರು ನೀ ನನ್ನ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ ಒಂದತ್ತು ರೂಪಾಯಿ ತಾರೆ ಈ ಮಂಜನ್ ಕೈಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ ಒಂದತ್ತು ರೂಪಾಯಿ ತಾರೆ ಈ ಮಂಜುನ್ ಕೈಗೆ. ಹೂವಿಗೂ ಹಣ್ಣಿಗೂ ಭೂಮಿ ದೇವರು, ನೋವಿಗೂ ನಲಿವಿಗೂ ತಾಯಿ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ ಒಂದತ್ತು ರೂಪಾಯಿ ತಾರೆ ನಿನ್ನ ಮಗನ ಕೈಗೆ. ಸುಶೀಲಮ್ಮ ಊರೇನೆ ಅಂದರು ನೀ ನನ್ನ ದೇವರು, ದುಡ್ಡು ಕೊಟ್ಟರೆ ನೀ ಕೋಟಿ ದೇವರು. ಎಲ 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 ನಾಟುಗಾರ ನನ್ನ ಮಗನೇ, ಹಾಡು ಹೇಳೋದ್ ನೋಡಿ ಹೆಂಗ್ ಹೇಳ್ತಾನೆ. ಎಲ್ಲ ಅವ್ರ ಅಪ್ಪ ಇಂತಾರನೇನ. ಹಾ, ಏಟೆ ಆದ್ರೂ ಯಾರ ಮಗ ಹೇಳು? ಸೀನಪ್ಪನ ಮಗ. ರಕ್ತ ರಕ್ತ. ಹಾ, ಅದ್ ಎಲ್ಗೋಕೈತಿ? ಹಾ, ದು ಹಂಗೇನ ಬಾಯಿ ಬಿಟ್ಟು ದುಡ್ಡು ಕೇಳಿರಿ ನಾ ಅಮ್ಮ ಬೈತಾಳೆ ಎಂದು ಹಾಡು ಹೇಳ್ಕೊಂಬಂದೇವ್ನಿ. ಎಮ್ಮೋ ತಿಮ್ಮೋ ಹತ್ತು ರೂಪಾಯಿ ಕೊಡಮ್ಮೋ ಅಂತಾನ. ಹಾ, ಏ ಏ ಪಾಪ ಬಾರ ಇಲ್ಲಿ, ಬಾರ ಹತ್ರಕ್ಕೆ. Mummy, please give the ten rupees for the buying a pencil and one pen and it's rubber and mender. Oh mummy, please give only ten rupees. ಯಾತಲ ಮಂಜು ಅಂದಿದ್ ನೀನು? ಯಾತ್ರದನ ಹೇಳಂಗಿದ್ರೆ ನೀನು ಕನ್ನಡದಾಗ ಹೇಳು, ಇಂಗ್ಲೀಷು ಪಂಗ್ಲೀಷ್ನಾಗೆಲ್ಲ ಹೇಳ್ಬೇಡ. ನಿಮ್ಮ ಅಪ್ಪ ಇಂತಾಗ ಮಾತಾಡ್ದಂಗೆ ನನ್ ತಗು ಮಾತಾಡಕ್ ಬರ್ಬೇಡ. ನನಗೆ ಇಂಗ್ಲೀಷ್ ಮಾತಾಡಕ್ ಬರ್ತೈತೆ, ಕನ್ನಡದಾಗ ಅದೇನು ಹೇಳು. ಇವ ಅಮ್ಮ ಯಾತನ ಇಂಗ್ಲೀಷ್ನಾಗ ಹೇಳಿದ್ರೆ ಗೊತ್ತೇ ಆಗಲ್ಲ. ಯಮ್ಮ ಹತ್ತು ರೂಪಾಯಿ ಕಣಮ್ಮ. ಅದೇ ನಂದು ಪೆನ್ಸಿಲ್ ಇತ್ತು ಕಣಮ್ಮ, ಅದ್ ಯಾಕೋ ಪೆನ್ ಮೆಂಡರ ಎರಿತಾ ಇದ್ರೆ ಬರೀ ಮೂರ್ ಮೂರ್ದೆ ಮೂರ್ ಮೂರ್ದೆ ಹೋಗ್ತೈತಿ. ಅದಕ್ಕೆ ನಟರಾಜ ಪೆನ್ಸಿಲ ಇಲ್ಲ ಅಪ್ಸರ ಪೆನ್ಸಿಲ ತಾಮನ ಅಂತಾನ ದುಡ್ಡು ಕೇಳ್ತಿರೋದು. ಹೆಂಗುನು ಈಗ ಪೆನ್ಸಿಲ್ ತಾಂತೀನಿ, ಅಡ್ಸಬ್ಬರು ಅಡ್ಸ ರಬ್ಬರ್ ಬೇಕಲ್ವ ನಮ್ಮ, ಅಡ್ಸ ರಬ್ಬರು ತಾಂತೀನಿ, ಹಂಗೆ ಒಂದೆರಡು ಪೆನ್ ತಕೊಂತೀನಿ, ಒಂದು ಮೆಂಡರು. ಹ್ಮ್ ಅದಕ್ಕೇನ ಹತ್ತು ರೂಪಾಯಿ ಕೊಡಮ್ಮ ಸಾಕು. ನನ್ನ ತಗೆ ಒಂದು ಐದು ರೂಪಾಯಿ ಐತಿ, ಹದಿನೈದು ರೂಪಾಯಿ ಹಾಕಿ ಎಲ್ಲ ಚೆನ್ನಾಗಿರೋ ತಕೊಂತೀನಿ. ಯಮ್ಮ ಹತ್ತು ರೂಪಾಯಿ ಕೊಡಮ್ಮ. ಹತ್ತು ರೂಪಾಯಿ ನನ್ನ ತಗೆ ಎಲ್ಲಿ ಬರ್ತೈತಪ್ಪ ಹತ್ತು ರೂಪಾಯಿ? ಹಾ, ನಿಮ್ಮ ಅಪ್ಪನ ತಗೋ ನಿಮ್ಮ ತಾತನ ತಗೋ ಕೇಳೋಗು. ನನ್ನ ತಗೆ ಎಲ್ಲಿ ಬರ್ತೈತೆ ಹೇಳು? ಹ್ಞೂ, ದುಡ್ಡು ಇಲ್ಲ ಕಣ ಪಾಪ ನನ್ನ ತಗೆ. ಹ್ಞೂ, ಈಗ ನಿಮ್ಮ ಅಜ್ಜಿ ಅದೆಲ್ಗೋ ಹೋಗ್ತೀನಿ ಅಂತ ಹೋತು, ಇದ್ದಿದ್ರೆ ಆ ಅಜ್ಜಿ ತಗನ ಇಸ್ಕೊಂಡು ಕೊಡ್ತಿದ್ನ? ನನ್ನ ತಗೆ ಇಲ್ಲ ಕಣ ಪಾಪ, ಹತ್ತು ರೂಪಾಯಿ ಅಲ್ಲ ದೇವ್ರ ಆಣೆಗೂ ಐದು ರೂಪಾಯಿನೂ ಇಲ್ಲ. ಹಂಗಾರೆ you poor mummy. Hmm you don't have the single rupee. It's okay, I will ask the grandma and our dad. Hmm you don't worry mummy. ಪೂರೋ ಗೀರೋ ಕಣ ಪಾಪ, ನನ್ಗೇನು ಗೊತ್ತಿಲ್ಲ. ಈಗ ಅಡಿಗೆ ಐತಿ, ಹಾ ನೀರು ತೋಡ್ತೀನಿ, ರಪ್ಪನ್ ನೀರು ಒಯ್ಕೊಂಡು ಹಾ ತಲೆ ಬಾಸ್ಕೊಂಡು ಅಂಗಿ ಇಕ್ಕೊಂಡು ನೀನು ಮಟ್ಕೋಗಪ್ಪ. ಹಾ ಹೆಂಗ? ಹ್ಞೂ, ತಿರ್ಗಾ ಆಮೇಲೆ ತಡವಾದ್ರೆ ಮೇಷ್ ಹಿಡ್ಕೊಂಡು ಒಯ್ತಾರೆ ಅಂತ ಹೇಳ್ಚ. ಈಗ ನೋಡಿದ್ರೆ ಎಂಟು ಮುಕ್ಕಾಲಾಗ ಓಡಾಡ್ಕೊಂಡ್ ಬಂದಿದ್ಯಾ. ಹೋಗು, ಈಗ ನೀರು ತೋಡ್ತೀನಿ, ಅಲ್ಲುಜ್ಗಾಟೊತ್ತಿಗೆ ನೀರು ತೋಡ ಓಟತ್ಗೆ. ಹಾ, ಅಲ್ಲುಜ್ಕೊಂಡು ನೀರು ಒಯ್ಕೊಂಡು ಉಂಡ್ಬಿಟ್ಟು ಸ್ಕೂಲ್ಗೆ ಹೋಗು. Okay, no problem. You go and ready to bath. After the bath I will take the breakfast and go to school. Hmm okay. ಏ ನನ್ಗೆ ಏನು ಗೊತ್ತಾಗಲ್ಲ ಕಣಲ್ಲ ಮುಂಜೆ, ನೀನು ಯಾಕಲ್ಲ ಹಿಂಗ್ ಮಾತಾಡ್ತಿ ಇಂಗ್ಲೀಷ್ನ ಪಂಗ್ಲೀಷ್ನಾಗೆ? ಏ ಬೊತ್ತ ಬೊತ್ತ ಯಾಕ ನಿಮ್ಮ ಅಪ್ಪ ಹೇಳ್ದಂಗೆ ಆಡ್ತಿದ್ಯಾ ಕಣಲ್ಲ ನೀನು? ಏ ಇಂಗ್ಲೀಷ್ನಾಗ ಮಾತಾಡಿದ್ರೆ ನನ್ಗೇನ್ ಗೊತ್ತಾಕೈತಿ? ನೀನ್ ಏನಿದ್ರು ನಿಮ್ಮ ಅಪ್ಪ ಅಂತ ಇಂಗ್ಲೀಷ್ನಾಗ ಮಾತಾಡ್ಕೊಳಪ್ಪ, ಹ್ಮ್ ನನ್ಗೆ ಯಾತು ಗೊತ್ತಾಗಲ್ಲ. ಹ್ಮ್, ಒಳ್ಳೆ ನೀನು ನಾನು ತಗ ಬಂದೆ, ನಾನು ಟೀಚರೇ ನಾನು ಇಂಗ್ಲೀಷ್ನಾಗ ಮಾತಾಡಕ್ಕೆ? ಹ್ಮ್ ಕನ್ನಡದಾಗ ಮಾತಾಡ್ಕೊಳ್ಳಲ್ಲ ಮಂಜ, ನಾನು ಕನ್ನಡದಾಗ ಮಾತಾಡಪ್ಪ ಸ್ವಾಮಿ ನೀನು. ಅಮ್ಮ ಹೋಗ್ ನೀರ್ ತೋಡೋಗು, ನೀರ್ ಹಾಕೊಂಡಿದ್ದಾದ್ಮೇಲೆ ಉಂಡ್ಬಿಟ್ಟು ಸ್ಕೂಲ್ ಹೋಗ್ತೀನಿ ಅಂದಿದ್ದು. ಹ್ಮ್ ಹೋಗು ನೀರ್ ತೋಡೋಗ್ ಹೋಗಿ. ನೋಡಪ್ಪ ನೋಡಪ್ಪ, ಕನ್ನಡದಾಗ ಕೇಳಕ್ಕೆ ಒಂದ್ ಚಂದ, ಅದ್ರಾಗೂ ನಮ್ ಸಿರಾದ ಭಾಷೆಗೆ ಮಾತಾಡೋದೇ ಒಂದ್ ಆನಂದ. ಹ್ಮ್ ಹ್ಮ್ ನೀರ್ ತೋಡಗು ನೀರ್ ಒಯ್ಕೊಂಬಂದು ಎಷ್ಟು ಚೆನ್ನಾಗಿರ್ತಾವ ನೋಡು. ಇಂಗ್ಲೀಷ್ನಾಗ ಯಾತ ಬಾತ್ ಅಂತೆ, ರೈಸ್ ಬಾತ್ ಅಂತೆ, ಟೊಮೆಟೊ ಬಾತ್ ಅಂತೆ, ಕ್ಯಾಟತ್ತ ಹೇಳ್ತಾನೆ. ಬಾ ಬಾ ತೋಡ್ತೀನಿ ಬಾ. ಅಳ್ಬೇಡ ಅಳ್ಬೇಡ ಸುಮ್ಕಿರಪ್ಪ. ಹ್ಮ್ ಮನಿಕ ಮನಿಕ ದೂರಿ ದೂರಮ್ಮೋ ದೂರಿ ನಾಡು ಕಂದಮ್ಮೋ, ದೂರಿ ನಾಡ ಕಂದಮ್ಮೋ ನೀನು ಮನಿ ಕೇಳಮ್ಮೋ. ಗಗಲಿ ಗಗಲಿ ಬತ್ತಿತ್ ಮನಿ ಕೇಳಪ್ಪು ಮನಿಕೆ ದೂರಿ ದೂರಮ್ಮೋ. ಯಮ್ಮ ಯಮ್ಮಾಯ್, ಬಿಸಿನೀರಿಕ್ಕಮ್ಮ, ಹೊಟ್ಟೆ ಹಸಿತು ಉಣ್ಬೇಕು. ಬಿಸಿನೀರ್ ಬಿಸಿನೀರಿಕ್ಕೋ, ಕುಡಿಯಕ್ ಬಿಸಿನೀರಿಲ್ಲ. ಇವ ಅಮ್ಮ ಎತ್ತ ಓಡೋ ಐತಿ. ಆ ಹುಡ್ಗನ್ ಒಂದ್ ಸೆಣ ಎತ್ಕೊಂಬಲ್ಲಮ್ಮ. ಹ್ಮ್ ನಾನು ಸೆಣ ಮನೆ ಕೆಮ್ತೀನಿ ಅಂತಂದ್ರು ಎತ್ತ ಎತ್ತ ಓಡೋಕೈತಿ ಇವ ಅಮ್ಮಯ್ಯ. ನೆನೆ ದಿನ ಇನ್ನು ಬಂದಿದ್ದೀನಿ ಆಸ್ಪತ್ರೆಯಿಂದನ, ಆಲೆ ಹತ್ಲು ಇತ್ಲು ಓಡೋಕೈತಿ ಇವ ಅಮ್ಮಯ್ಯ. ಯಮ್ಮ ಬಿಸಿನೀರಿಕ್ಕಮ್ಮ. ಹ್ಞೂ ನಾನು ಮುದ್ದೆ ಉಂಬಲ್ಲ, ಅನ್ನ ಅಷ್ಟೇ ಉಂಬದು. ಹ್ಞೂ ಬೇಳೆ ಸಾರು ಮಾಡಿದ್ದೆ ತಾನೆ, ಬಿಸಿನೀರಿಕ್ ರಪ್ನ. ಏನೇ ಅಮ್ಮಣಿ ಕಮಲಮ್ಮ, ಓಹೋ ಬಿಸಿನೀರು ಕಾಸ್ಕೊಂಬದೈತೊಳ ಒಜ್ಜಿ ಕಾಸ್ತಾ ಐತಿ. ಹ್ಮ್ ಮಗೇನ್ ಕಾಟ ಮಾಡ್ತಾನೆ ನಮ್ಮ? ಯಾರು ಪುಟ್ರಂಗಜ್ಜಿ? ಓ ಇದ್ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಬಾ ಈ ಕಡೆಕ್ ಬಾ, ಇಲ್ಲ ಆಸಿ ಮುಂದಾಸಿ ಬಾ ಈ ಕಡೆಗೆ. ಅಮ್ಮಣಿ, ಹುಡುಗ ಬೋಲ್ ಕಾಟ ಮಾಡ್ತಾನೆ ನಮ್ಮ. ಆ ರಾತ್ರೆಲ್ಲ ಎದ್ದಿದ್ನ ಮನೆ ಕೇಳಿದ್ನ? ಓ ಏನಮ್ಮೋ ಮಕ ನೋಡ್ತಾ ಇದ್ರಿ ಎಲ್ಲ ಅವ್ರ ಅಪ್ಪನ ಮಕ ನೋಡ್ದಂಗೆ ಯಾಕೈತೆ? ಹಾ ಆ ಮೂಗ್ ನೋಡು, ಕಣ್ಣು ನೋಡು, ಎಲ್ಲ ಅವ್ರ ಅಪ್ಪಯ್ಯನೇನ ಅಲ್ವಮ್ಮಣಿ? ಒಂದೀಟು ಹುಡುಗ ಕಪ್ಪು ತರವಾಗಿದ್ದಂಗಿಲ್ವೇ? ಹಾ ಇದ್ದಿರ್ತೈತ್ ಬಿಡು, ಏನೇನು ಬಣ್ಣ ಏನ್ ತೇಯ್ಕೊಂಡ್ ಕುಡಿಯಕ್ಕಾಕೈತಿ? ಹೆಂಗ ಆರೋಗ್ಯವಾಗಿದ್ರು ಸಾಕು. ಹ್ಮ್ ಮನಿಕೆಂಡ್ರದ್ ನೋಡು ಹಂಗೇನ ರಾಜ್ಕುಮಾರ್ ಮನಿಕೆಣಂಗಿ. ಕಾಟ ಪಾಟ ಏನ್ ಮಾಡಲ್ ಕಣ್ ಪುಟ್ರಂಗಜ್ಜಿ. ಹ್ಮ್ ಯಾವಾಗ ನಾವ್ ಹೊಟ್ಟೆಸ್ದಾಗ ಒಂದ್ ಸೆಣ ಕುಯ್ಯ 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 ಅಂತಾನೆ, ಆಮೇಲೆ ಹಾಲು ಕುಡಿಸಿರಿ ಸುಮ್ಮ ಮನಿಕೆ ಅಂತಾನೆ. ಹ್ಮ್ ಬಾರ ಪುಟ್ರಂಗಜ್ಜಿ ಕೂಕ, ಇದ್ಯಾಕಲ್ಲಿ ನಿಂತ್ಕೊಂಡಿಜ್ಜ? ಹ್ಞೂ ಇರ್ಲಿ ಬಿಡಮ್ಮ, ಕುಕ ಬ್ಯಾಡ್ದು. ಹ್ಮ್ ಬಸ್ರೇರು ಬಾಣ್ತೇರು ಮಂಚದ ಮೇಲೆ ನಾವೆಲ್ಲ ಕುಕ ಬ್ಯಾಡ್ದು, ಕಣ್ಣೆಸರು ಕಾಲ್ದೋಳಾಕೈತೆ. ಹ್ಮ್ ಹಾಲು ಪಾಲು ಎಲ್ಲ ಕುಡಿತಂತಾನೆ ಎದೆ ಕಚ್ಕೊಂಡು. ಹ್ಞೂ ತಿರ್ಗ ಆಮೇಲೆ ಹ್ಮ್ ಹಾಲು ಕಮ್ಮಿ ಮಾಡ್ಬೇಡ ಕಣಮ್ಮ, ನೀನ್ ಏನೇ ಕಷ್ಟ ಆದ್ರೂ ಹಾಲು ಕಮ್ಮಿ ಮಾಡಬೇಡ. ಹ್ಞೂ ಹಸಿನಲ್ಲಿ ಪಸಿನಲ್ಲಿ ಇವಾಗಲೇ ಒಯ್ಯಕ್ ಹೋಗ್ಬೇಡ. ಹೆಂಗ ಹಾಲು ಕುಡಿತಂತಾನೆ ಕಚ್ಕೊಂಡು.
ಹ್ಞೂ ಕಣ್ ಪುಟ್ರಂಗಜ್ಜಿ, ಹೆರಿಗೆ ಆಗಿ ಎರಡು ದಿನ ಆದ್ರೂ ನನಗೆ ಹಾಲು ಬಿದ್ದಿರ್ಲಿಲ್ಲ. ಹ್ಞೂ ತಿರ್ಗ ಅವಾಗ ಅಲ್ಲಿ ಡಾಕ್ಟರ್ ಕೊಟ್ಟಿದ್ರು ಅತ್ತ ಕ ಬಿಸಿನೀರನ್ನ ಕದರ್ಕೊಂಡು ಒಯ್ಯಿರಿ ಅಂತಾನ. ಆಮೇಲೆ ಎರಡು ದಿನ ಆದ್ಮೇಲೆ ಹಾಲು ಬಿದ್ವು. ಹ್ಮ್, ಈ ನನ್ನ ಮಗಂದು ಹುಡುಗ ಕುಡಿತಿರ್ಲಿಲ್ಲ, ಹೆಂಗೋ ಹಿಡ್ಕೊಂಡು ಪಡ್ಕೊಂಡು ಹೆಂಗ ರೂಢಿ ಮಾಡ್ಯವ್ರೆ. ಈಗ ಕುಡಿತಾನೆ, ಹೆಂಗೋ ಪರವಾಗಿಲ್ಲ. ಹ್ಞೂ ಹ್ಞೂ ಇನ್ನೂ ಸೀಸೆ ಕುಡಿತಾನೆ, ಕುಯ್ಯ ಕುಯ್ಯ ಅಂತಾನೆ, ಒಂದ್ ದಿವ್ಸ ಕುಡಿತಾನೆ, ಕುಯ್ ಗುಟ್ತಾನೆ. ಯಾವಾಗ ಮನಿಕೊಂಡಿರ್ತೈತೆ, ಎದ್ದಳದು ಇಲ್ಲ ಏನಿಲ್ಲ, ಸುಮ್ಮ ಮನಿಕೆ ಅಂತಾನೆ. ಯಾವಾಗನ ಯಾವಾಗನ ಎದ್ದಾಗ ಒಂದ್ ದಿವ್ಸ ಹಾಲು ಕೊಟ್ರೆ ತಿರುಗಿ ಮನಿಕೆ ಅಂತಾನೆ. ಆ ನೋಡಿ ಅವ ಅಮ್ಮಣ್ಣಿ ಮಾತಾಡದ ಆ ಕಣೆ ಅಮ್ಮಣ್ಣಿ, ಆ ಸಣ್ಣ ಹುಡುಗ ಹೋಗಿ ನಾನು ಬದುಕು ಬಾಳ ಮಾಡ್ಬೇಕಾಗಿತ್ತೆ. ಆ ಹುಡುಗರು ಹಂಗೇನ ಯಾವಾಗ ಮನಿ ಕೆಮ್ತವೆ. ಹ್ಮ್ ಒಂದ ಮೂರ್ ನಾಲ್ಕು ತಿಂಗಳಾಗತಕ್ಕನ ಅವ ಹಂಗೆ ಸುಮ್ಮನೆ ಮನಿ ಕೆಂಡಿರ್ತವೆ. ರಾತ್ರಿನೂ ಮನಿ ಕೆಮ್ತವೆ, ಹಗಲತ್ತು ಮನಿ ಕೆಮ್ತವೆ. ಒಂದ್ ಮೂರ್ ತಿಂಗಳಾದ್ಮೇಲೆ ಒಂದೊಂದು ಹುಡುಗರು ರಾತ್ರಿ ಎಲ್ಲ ಮನಿ ಕೆಮ್ತವೆ, ಹಗಲೆಲ್ಲ ಎದ್ದಿರ್ತವೆ. ಒಂದೊಂದು ಹಗಲೆಲ್ಲ ಮನಿ ಕೆಮ್ತವೆ, ರಾತ್ರೆಲ್ಲನ ಕುಯ್ಯ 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 ಅಂತವೆ. ಒಂದ್ ಮೂರ್ ತಿಂಗ್ಳ ಹಂಗೆ, ಒಂದ್ ಮೂರ್ ತಿಂಗ್ಳು ಹಿಂಗೆ. ಹುಡುಗರು ಹಂಗೆ ಕಣಮ್ಮ. ಒಂದೀಟ್ ದೊಡ್ಡವಾಗ ತಕನ ಆ ಒಂದ್ ನೂಲು ಬಾಯಿವಾಗ ನೋಡ್ಕೋಬೇಕು. ಹ್ಮ್ ಯಾಕಜ್ಜಿ ಸುಶೀಲ ಕೈ ಬರ್ಲಿಲ್ವೇ? ಹ್ಮ್ ಆ ಅಕ್ಕಯ್ಯ ನಮ್ಮಂತಕ್ಕಂತೂ ಬರೋದೇ ಇಲ್ಲ ಬಿಡು. ಹ್ಮ್ ಇವಾಗಾದ್ರೂ ಬರ್ತೈತೆ ಅನ್ಕಂಡ್ರೆ ಇವಾಗ್ಲೂ ಬಂದಿಲ್ಲ ನೋಡು. ಪಾಪ ಅವಳಿಗೆ ಬದುಕು ಜಾಸ್ತಿ ಕಣಮ್ಮ. ಹ್ಮ್ ಹ್ಮ್ ಅದೇ ಹುಡುಗ ಬೇರೆ ಸ್ಕೂಲ್ಗೆ ಹೋಗ್ತಾನಲ್ವೇ, ಅವನಿಗೆ ನೀರು ನೀಡಿ ಒಯ್ದು ಉಂಬಕ್ ಪಂಬಕ್ಕಿ ಕಳಿಸ್ಬೇಕಲ್ವೇ, ಅದಕ್ಕೆ ಬೈನ ಬತ್ತೀನಿ ನಾನು, ನೀನು ಹೋಗಿ ಬಾರತ್ತೆ ಅಂತಾನ ಅಂದ್ಲು. ಅದಕ್ಕೆ ಬಂದೆ. ಆ ನೋಡಿ ಅಮ್ಮಣ್ಣಿ, ನೀನು ಆ, ಬರೇ ತಲೆಗಿರದ ಯಾತನ ಒಂದು ಕಟ್ಕೊಂಡಿರ್ಬೇಕು ತಾನೆ. ಆ, ಯಾತ ಇವು ಬರ್ತಾವಲ್ಲ ಕಿವಿ ಕಟ್ಕಮ್ಮ ಅಂತಾವು, ಸ್ಕ್ರಾಪ ಗೀಪ ಏನು ಅಂತಿರಲ್ಲ, ಅವ್ನ್ ಕಟ್ಕಳ್. ನೀನ್ ನೋಡ್ ಕೈ ಕೈ ಸೀಲ ಹಾಕೊಂಡಿಲ್ಲ, ತಲೆಗೆ ಯಾತು ಕಟ್ಕೊಂಡಿಲ್ಲ, ಆ, ಕಿವಿಗೆ ಯಾತು ಹತ್ತಿ ಇಕ್ಕೊಂಡಿಲ್ಲ, ಶೀತದ ಕಾಲ ಕಣಮ್ಮ ನೀನು. ಹ್ಮ್, ನಿಮ್ಗೇನ್ ಭಯ ಬಗ್ತೀನಿ ಇಲ್ಲ ಕಣೆ ಅಮ್ಮಣ್ಣಿ. ಹ್ಞೂ ನಿಮ್ಗೇನು ಆಗಲ್ಲ ಕಣೆ ಅಮ್ಮಣ್ಣಿ. ಇವಾಗ ಹುಡುಗರು ನೆಗಡೆ ಕೆಮ್ಮು ಅಂತ ನರಳುತ್ತವೆ. ಹ್ಞೂ ಅದಂಗ ಹೇಳ್ತಾರ ಶೀತದ ಸೇನಿನೋ ಯಾತ ಹಾಕೈತಂತೆ. ಅದಕ್ಕೆ ಆ ಕೀಗು ಪಾಗು ಕಟ್ಕೋಬೇಕು. ಕೈಗೊಂದು ಒಂದ್ ನಾ ಮೂರ್ ನಾಲ್ಕು ತಿಂಗಳು ಆಗತ್ತಕ ಆಟೇನ, ಒಂದ್ ಐದು ತಿಂಗಳು ತಕನಾದ್ರೂ ಕಟ್ಕೋಬೇಕು ಕಣಮ್ಮ. ಹ್ಞೂ ಬೆಚ್ಚಗಿರ್ಬೇಕು ಹುಡುಗನ್, ಬೆಚ್ಚಗೆ ಇಕ್ಕೋಬೇಕು ನೀನು. ಈಗ ನೀವು ಮೊದ್ಲೇ ಹೊರಗಡೆ ಎಲ್ಲ ಆ, ಗೂಡ್ರುತೈತೆ, ತೊಂಡಗಾಳಿ ತೀಡ್ತೈತೆ, ನೀನು ಹ್ಮ್ ಕೂಕೊಂಡಿರೋದು ನೋಡು ಹಂಗೆ ಬರೋ ತಲೆಗೆ. ಮೊದ್ಲು ನಿಮ್ಮ ಅಮ್ಮ ತೆಗಿ ಯಾತನ ಕಟ್ಟಿಸ್ಕ ನೀನು. ಹ್ಞೂ ಏ ಹೋಗ್ ಪುಟ್ಟಂಗ ಜೊತೆ ಕಿವೆಲ್ಲ ಪಟ್ಟು ಗುಟ್ಟೋದಂಗ ಅಕ್ಕವಿ. ಹ್ಞೂ ಆ ಹತ್ತಿ ಬೇರೆ ಇಕ್ಕೆಂತೀನಲ್ವೇ, ಅದಕ್ಕೆ ಯಾರು ಏನ್ ಮಾತಾಡ್ರು ಕೇಳಿಸಲ್ಲ ಒಂಥರ. ಅದಕ್ಕೆ ನಾನು ಈಗ ಬಿಚ್ಚಾಕ್ತೆ ಕಟ್ಕೊಂಡಿದ್ದೆ, ಬಿಚ್ಚಾಕ್ದೆ. ಬೇಡಮ್ಮ ಬೇಡಮ್ಮ, ಕಷ್ಟ ಆದ್ರಾಗ್ಲಿ ಕಿವಿ ಕಟ್ಕ ಅಮ್ಮಣಿ. ಬಿಸಿ ಬಿಸಿದ ಅನ್ನ ಉಣ್ಣು. ಹ್ಞೂ ಗಟ್ಟಿ ಪದಾರ್ಥ ಏನು ತಿಂಬಕ್ ಹೋಗ್ಬೇಡ. ಹ್ಮ್, ಯಾಕಂದ್ರೆ ಆಸಿ ಪಾಸಿಗೆ ಹೋಗಕ್ಕಾಗಲ್ಲ, ನಿಂಗೆ ಆಪ್ರೇಷನ್ ಮಾಡೋರಲ್ವೇ, ಅದಕ್ಕೆ ತಿಣ್ಕತ್ ಪಣ್ಕದೆಲ್ಲ ಮಾಡಬಾರ್ದು. ಹತ್ತಿ ಇಳಿಯೋದು, ಭಾರ ಎತ್ತೋದು ಇವೆಲ್ಲ ಏನೋ ಮಾಡಕ್ ಹೋಗ್ಬೇಡ. ಹ್ಞೂ ಸುಮ್ಮ ಹೆಂಗೆ ಅಂದ್ರೆ ಮುತ್ನಂಗಿರ್ಬೇಕು ನೀನು. ನಿಂದು ಕೆಲಸ ಏನು ಅಂದ್ರೆ ನಿಮ್ಮ ಹುಡುಗನ್ ನೋಡ್ಕೊಂಬೋದು, ಅವ್ನಿಗೆ ಹಾಲು ಕೊಡೋದು, ನೀನಂತೂ ತುಂಬೋದು, ಮನಿಕೆ ಮತ್ತೆ ಬೆಚ್ಚಗೆ. ಹುಡುಗ ದೊಡ್ಡನಾಗತಕ್ಕನ ಯಾರು ಬೈಕಂಬ್ಲಿ, ಯಾರೇನ ಅನ್ಕಂಬ್ಲಿ, ನಿನ್ನ ಪಾಡಿಗೆ ನೀನು ಇರ್ಬೇಕು. ಹ್ಞೂ ಪಾಪ ನಿಮ್ಮ ಅಮ್ಮ ಎಲ್ಲ ಮಾಡಿಕ್ತೈತ್, ನಾನು ಹೇಳೋ ಅಂಥದ್ದೇನಲ್ಲ, ಏನಂದ್ರೆ ಬಂದಿದ್ದೀನಿ ಅಂತ ಹೇಳೋಗದ ಆಟನ. ಹಾ ಹ್ಞೂ ಭಯವಾಗಿರ್ಬೇಕಣಮ್ಮ. ಹ್ಞೂ ಮಕ್ಕಳು ಸಾಕೋದು ಅಂದ್ರೆ ಸುಲಭದ ಮಾತಲ್ಲ. ಹ್ಮ್ ಅವು ಒಂದೀಟ್ ದೊಡ್ಡವಾಗಿ ಓಡಾಡತಕನ ಅವು ಸಾಕ್ರಿ ಮಾಡೋದೇ ಆಗ್ತೈತಿ. ಹ್ಮ್ ಹುಡುಗನೋಡ್ ಮಾತ್ರನ ಗಿಣಿ ಗಿಣಿ ಇದ್ದಂಗ ಇದನ್ ಕಣೆ ಅಮ್ಮಣ್ಣಿ, ಚಂದ ಆತ್ ನೋಡ್ಕೊಳಮ್ಮ.